Hello everyone, welcome back to my YouTube channel. ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ಅಮ್ಮನ ಮನೆಯಲ್ಲಿದ್ದೀನಿ. ಏನಕ್ಕೆ ಅಂತಂದರೆ ಸ್ವಲ್ಪ ಹಾಂ ಇವತ್ತು ಇವಾಗ ಏನು ಫೆಸ್ಟಿವಲ್ ಅಂತ ನಿಮಗೂ ಎಲ್ರಿಗೂ ಚೆನ್ನಾಗೇ ಗೊತ್ತು. ಇದು ಯಾವ ತಿಂಗಳು ಅಂತ ಅಂದರೆ ಪಕ್ಷ. ಸೊ ಎಲ್ಲರ ಮನೇಲೂ ಹಬ್ಬ ತಿಂಡಿ ಎಲ್ಲ ಮಾಡ್ತಾರೆ ಹಳ್ಳಿ ಕಡೆ. ಅದಕ್ಕೋಸ್ಕರ ಅಮ್ಮ ಸ್ವಲ್ಪ ನಾಲ್ಕು ವರ್ಷ ಆಯಿತು ನನ್ನ ಮದುವೆಗೆ, ಫಸ್ಟ್ ಟೈಮ್ ಅವರು ನನಗೆ ತಿಂಡಿ ಮಾಡ್ಕೊಡೋಕೆ ಬರ್ತೀಯಾ ಅಂತ ಕೇಳಿದ್ರು. ಏನಕ್ಕೆ ಅಂತಂದರೆ ಅಪ್ಪಂಗೂ ಹುಷಾರಿಲ್ಲ, ಅವಾಗ ಅಪ್ಪ ಎಲ್ಲ ಹೆಲ್ಪ್ ಮಾಡಿ ಸ್ವಲ್ಪ ಎಲ್ಲ ಹೆಂಗೋ ಮ್ಯಾನೇಜ್ ಆಗೋದು. ಈ ವರ್ಷ ಅಪ್ಪಂಗೆ ಸ್ವಲ್ಪ ಹುಷಾರಿಲ್ಲ ಅಲ್ವಾ, ಅದಕ್ಕೋಸ್ಕರ ನನ್ನ ಕೇಳಿದ್ರು ಬರ್ತೀಯಾ ಕಂದ ಸ್ವಲ್ಪ ಅಂತ. ಅದಕ್ಕೋಸ್ಕರ ಬಂದಿದ್ದೀನಿ. ಒಂದು ಇವತ್ತು ಅಡುಗೆ ಅಂದರೆ ತಿಂಡಿ ಎಲ್ಲ ಮಾಡಿಕೊಟ್ಬಿಟ್ಟು ನಾಳೆ ಹೋಗ್ತೀನಿ ಅವ್ರಿಗೆ ಹೆಲ್ಪ್ ಮಾಡಿಕೊಟ್ಬಿಟ್ಟು. ನಮ್ಮ ಮನೇಲೂ ಪಕ್ಷ ಇರೋದ್ರಿಂದ ಅಲ್ಲೂ ಅಡುಗೆ ಅಂದರೆ ಅಲ್ಲೂ ತಿಂಡಿ ಎಲ್ಲ ಮಾಡಬೇಕು. ಎಲ್ರಿಗೂ ಒಂದೇ ದಿನ ಪಕ್ಷ ಬಿದ್ದಿರೋದ್ರಿಂದ ಇಲ್ಲೂ ಮಾಡಬೇಕು ಅಲ್ಲೂ ಮಾಡಬೇಕು, ಎಲ್ಲ ಕಡೆಯೂ ಹಬ್ಬನೇ. ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬರ್ತೀವಿ. ಅದಕ್ಕೋಸ್ಕರ ನಿನ್ನೆ ಸಂಜೆನೇ ಬಂದೆ. ನಿನ್ನೆ ವ್ಲಾಗ್ ಮಾಡೋದಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ವ್ಲಾಗ್ ಮಾಡ್ತಿದ್ದೀನಿ. ಇವತ್ತು ಏನೆಲ್ಲ ತಿಂಡಿ ಮಾಡ್ತೀನಿ, ಹಾಗೆ ಯಾವ ಥರ ವೆರೈಟೀಸ್ ಮಾಡ್ತೀವಿ ನಮ್ಮ ಕಡೆ ಅಂತ ನಾನು ಈ ವಿಡಿಯೋದಲ್ಲಿ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋದೆಲ್ಲ ಹಾಕ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿಲ್ಲ ದಯವಿಟ್ಟು ಕ್ಲಿಕ್ ಮಾಡಿ. ಯಾವುದೇ ಪ್ರತಿಯೊಂದು ವಿಡಿಯೋ ಮಾಡಿದ್ರು ಕೂಡ ನಾನು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ಅದಕ್ಕೋಸ್ಕರ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಊರಲ್ಲಿ ಅಂದರೆ ನಿಮ್ಮ ಮನೇಲಿ ಪಕ್ಷ ಹೇಗೆ ನಡೆಯುತ್ತೆ, ಹಾಗೆ ನಡೆಯುತ್ತಾ ಇಲ್ವೋ, ಹೇಗೆಲ್ಲ ಮಾಡ್ತೀರಾ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಪಕ್ಷದ ದಿನನೂ ವೀಡಿಯೋ ಮಾಡ್ತೀನಿ, ನಮ್ಮ ಕಡೆ ಹೇಗೆ ವೀಡಿಯೋ ಮಾ ಅಂದರೆ ಯಾವ ಥರ ಮಾಡೋದು ಅಂತ. ಅಂದರೆ ಅಮ್ಮನ ಮನೇಲಿ ವೀಡಿಯೋ ಮಾಡೋದಕ್ಕಾಗಲ್ಲ, ಗಂಡನ ಮನೇಲೇ ಮಾಡಬೇಕು. ಏನಕ್ಕೆ ಅಂದರೆ ನಾನು ಅಮ್ಮನ ಮನೇಲಿ ಹಬ್ಬಕ್ಕೆ ಬರಲ್ಲ, ಅದ್ರ ಮಾರನೇ ದಿನ ಬರ್ತೀವಿ. ಅಂದರೆ ನಮ್ಮ ಊರ ಕಡೆ ಸಿಹಿ ಸಪ್ಪೆ, ಅಂದರೆ ನಮ್ಮ ಹಸ್ಬೆಂಡ್ ಊರಲ್ಲಿ ಇಲ್ಲಿ ಖಾರ ಖಾರ ಊಟ. ಸೊ ಅದಕ್ಕೋಸ್ಕರ ಇಲ್ಲಿಗೆ ಬರೋ ಹಾಗಿಲ್ಲ, ನಮ್ಮ ಮನೇಲೂ ಹಬ್ಬ ಮಾಡಬೇಕಲ್ವ, ಅದಕ್ಕೋಸ್ಕರ. ಹೀಗೆ ಕೊನೆವರೆಗೂ ನನ್ನ ವಿಡಿಯೋನ ನೋಡಿ, ಹಾಗೆ ಎಂಜಾಯ್ ಮಾಡ್ಕೊಂಡು ನೋಡಿ. ಅಂದರೆ ನಾವು ಯಾವ ಥರ ಮಾಡ್ತೀವಿ ಅಂತ ಎಲ್ಲ ತೋರಿಸ್ತೀವಿ ಆ ವಿಡಿಯೋಸಲ್ಲಿ, ಯಾವ ಥರ ತಿಂಡಿ ಮಾಡ್ತೀವಿ ಅಂತೆಲ್ಲ ತೋರಿಸ್ತೀವಿ. ಹೀಗೆ ಕೊನೆವರೆಗೂ ನನ್ನ ವಿಡಿಯೋನ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹೀಗೆ ಕೊನೆವರೆಗೂ ನನ್ನ ವಿಡಿಯೋ ನೋಡಿ. ಪ್ರಜ್ಞಾ ಬಾಯ್ಲಿ, ನೀನು ಪ್ರಜ್ಞಾನಾ?
ಹೂವು ಮೂವತ್ತು ರೂಪಾಯಿ.
ನೀನು ಪ್ರಜ್ಞಾನಾ? ಹಾಂ ಪ್ರಜ್ಞಾ ಬಾಯ್ಲಿ.
ಎಲ್ಗೆ? ಅಯ್ಯೋ,
ಹೇಳು, ನಮ್ಮ ಅಣ್ಣನ ಮಗಳೇಳು.
ಬಂದಿಲ್ಲ ಸಾಕೊಂಡು ಹೋಟೆಲ್ ಊರ್ಗೆ.
ಕೈ ಕೊಡುವ. ಏನಕ್ಕೆ ಬಂದಿದ್ಯಾ? ನಾನು ಯಾರು ಚಿನ್ನಿ?
ಇನ್ನೇನ್
ನಾನು ಯಾರು ಹೇಳೋದಕ್ಕೆ?
ಊರಿಗೆ ಸಾಕೊಂಡು
ನಮ್ಮಮ್ಮ
ಎರಡು ಬಾರ ಏನ್ ಮಾಡಕ?
ನಾನು
ಫೋಟೋ ಇದ್ದವ. ಅವ ಅಯ್ಯೋ ಹೋಗ್ತಾನೆ.
ಚಿನ್ನಿ ಬಾಯ್ಲಿ. ಏ ಬರೆ, ಏ ಬಿದೋಗ್ಬಿಟ್ಟಿಯಾ?
ಹೂವ ಅಡ್ಗೆ ಮಾಡ್ಬೇಕಾ?
ಅವ್ರದ್ದೇ ಅವ್ರದ್ದು ಆಟ ಆಗ್ಬಿಟ್ಟೈತೆ ಇವ್ರು.
ಕಾಸು ಮಾಡಿಸ್ತೀನಿ.
ಫೋಟೋಕ್ ಹಾಕ್ತೀನಿ ಎರಡಕ್ಕೂ
ನಮ್ಮ ಅಮ್ಮ ಇವರು, ನಮ್ಮ ಮಮ್ಮಿನ ಮೊದಲನೇ ತಂಗಿ.
ಕಾಲು.
ತಿಂಡಿ ಮಾಡ್ಕೊಡಕ್ಕೆ ಬಂದಿದ್ದಾರೆ. ಬಿಡೆ ಪಾಪು, ನಾನು ಹೊಡ್ದಾಕ್ಬಿಡ್ತೀನಿ ಈಗ. ಎಷ್ಟು ಕ್ವಾಟ್ಲೆ ಕೊಟ್ರೆ ನೀನು. ಅಯ್ಯೋ, ತಿಂಡಿ ಸ್ಟಾರ್ಟ್.
ಪಾಪ ತೊಟ್ಲು ಬಿಚ್ಚಿ ಮಾಡ್ಬಿಟ್ರು ಮಗ.
ಪ್ರಜ್ಞಾ ಪೂಜೆ ಮಾಡ್ತಾಳೆ ನೋಡಲ್ಲಿ.
ಯಾರು ಮಾಡ್ತಾರೆ ಮಾಡಿದ್ರು ಏನೇನು ಮಾಡಿದ್ರು ಅದೆಲ್ಲ ತಕತಿರುತ್ತೆ. ಸೀರೆ ಸುಟ್ಬಿಡೋಣ ಸೀರೆ ಯಾವತ್ತು ಹಿಂಗೆ ಸೋಮವಾರ ದಿನ ಅಲ್ಲಿ ನಾವು ಸುಮ್ಮನೆ ಪೂಜೆ ಮಾಡ್ಬಿಟ್ಟು ನಾವು ಬಾಯಿ ಕೊಡಿಸಿ ದೇವ್ರು ಬರ್ತೀವಲ್ಲ. ಓ
ಸಾಕಿವಾಗ ಇಷ್ಟು ಈ ಕಣ್ಕಣಿಗೆ ಚುಚ್ಕೊಬಿಡಿ.
ಅಂತಾಳೆ ಕಡ್ಡಿ ಕೊಡುವಂತ ಪೂಜೆ ಮಾಡ್ತಾಳ.
ಎಲ್ಲಿ ಸಿಕ್ ಸಿಕ್ಕು ಜಾಗ
ನಾನು ಕರ್ಕೊಂಡೋಗಿ ಒಳಗಡೆ ಮಲಗಿಸ್ಬಿಡ್ತೀನಿ ಇವಾಗ.
ಬಂದ್ರೆ ಒಳಗ ಇರೋದು
ಇನ್ನೇನು ಅದು ರಾಮಪ್ಪನ ತಾನೇ ಅವಳು ಹಿಡ್ದಿರೋದು, ಪ್ರಜ್ಞೆ ಹಿಡ್ದಿರೋದು.
ರಾಮಪ್ಪಂದ
ಅಮ್ಮ ಒಂದು ಖರ್ಚಿಪ್ ಕೊಡಮ್ಮ. ಈ ಕಡೆಗೆ ಬಾ, ಬಾಣ್ಲಿ ಇಡ್ತೈತೆ.
ಇವಳು ಮನೆ ಮರ್ಯಾದೆ ಚೆನ್ನಾಗಿ ಕಳೀತಾಳೆ ಮಗ. ಏನ್ ಮಾಡೋದು ಗೊತ್ತಾ?
ಅಯ್ಯಯ್ಯಯ್ಯ ಪಾಪು,
ಈ ಕರ್ಚಿಪ್ ಅಂದ್ರೆ ನಮ್ದೆಲ್ಲ ಕರ್ಚಿಪ್ ಅಂತ ಕೇಳಿದ್ದಿದ್ದೆಲ್ಲೋ.
ನಮ್ದೇ ತಾನೇ ಅದು.
ಹಾ.
ಇಟ್ಟು ಸ್ವಲ್ಪ ದಟ್ಟಲೆ ಕಾಣಿಸ್ತಾರೆ.
ಮಲ್ಕಳೆ. ಏನೋ ಹ್ಮ್ ನಾಯಿಗಳು ಮಾತ್ರ. ಹೇ
ಇವಳ ಮಗಳು ತೀರ್ಥ ಅವಳು ಎಲ್ಲಕ್ಕಿಂತ ಹೆಚ್ಚು, ಇವಳು ಎಲ್ಲಕ್ಕಿಂತ ಹೆಚ್ಚು, ಒಬ್ರಿಗಿಂತ ಒಬ್ರು ಹೆಚ್ಚು.
ಅಲ್ಲಿ
ಅಲ್ಲಿ ಎಲ್ಲ ಕೆಳಗೆ ಹಾಕಪ್ಪ.
ಏ ನಾನ್ ಬಾರ್ಸೇ ಬಿಡ್ತೀನಿ ಇವಾಗ.
ಅವಳಿಗೆ ಏನೋ ಒಂಥರ ಖುಷಿ. ಬೇಗ ಸುಮ್ಮನೆ.
ಏ
ಇಲ್ಲಿ ನಿನ್ ಮಗ ತಲೆ ಮೇಲೆ ಹೋಗ್ತಾ ಹೋಗಿ. ತಾಯಿ ಜಗನ್ಮಾತ, ಅದ್ ಯಾವ ನಕ್ಷತ್ರದಲ್ಲಿ ಹುಟ್ಬಿಟ್ಟಿಯ ನೀನು?
ಬಾಬಿ ಬಾಬಿ ಬಾ ಬಾಬಿ ಅಂತಾಳ ಅವತ್ತೆಲ್ಲ ಕೂತ್ಕೊಂಡು. ನಾನು ಸುಶೀವ, ನೀನು ಬೇಗ ಬಂದ್ಬಿಡು ಬನ್ನೂರ್ಗೆ ಹೋಗಿ, ನಾನು ಬಾಬಿ ಊರಿಗೆ ಹೋಯ್ತೀನಿ ಅಂತ. ಬೇಗ ಬಾ ಸುಶೀವ, ಸುಸಿ ಬೇಗ ಬಾ ಅಂತ. ಅದಕ್ಕೆ ಕಮ್ದಕ್ಕ ತಡಿ ಒಂಚೂರು ಕಮ್ದಕ್ಕ ಏನಂತದಳಕ್ಕಂದ್ರೆ, ನನ್ನ ಮೈಸೂರಿಗೆ ಹೋಗಿ ಬೇಗ ಬಾ ಅಂತಾಳಕ್ಕಕ್ಕ.
ಆಯ್ತಾ?
ಕೈ ಅವಳೆಲ್ಗೆ ಹೋದಳು, ನಾನು ಬನ್ನೂರ್ಗೆ ಹೋಗ್ಬಾರ್ದಂತವ ಮೈಸೂರಿಗೆ ಹೋದಳಂತೆ ಅಂತ ಅಂದ್ರೆ, ಚೇತನ ಐತಿ ನಾನು ಬರ್ನ ಅಂತ ಮಾತಾಡೋಲ್ಲ. ಆ ಹ್ಞೂ ಅಂತ. ರತ್ನ
ಎದೋಳು, ಹಾಗೆ ಮಾಡ್ತೀನಿ.
ಉರಿ ಕಮ್ಮಿ ಮಾಡ್ಕೊ, ಕಮ್ಮಿ ಮಾಡೀನಿ ನೋಡು ಪಪ್ಪನಿ.
ಎದೋಳು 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 ಎದೋಳಿ.
ಚಿನ್ನುಮರಿ, ಇವತ್ತು ಬೇಗ ಎದ್ದು ರೆಡಿ ಬೇರೆ ಆಗ್ಬಿಟ್ಟಿದ್ದೀರಿ. ಹೌದು, ನೀವು ಇಲ್ಲೇನು ಮಾಡ್ತಿದ್ದೀರಿ?
ಅಯ್ಯೋ, ಇದು ಯಾಕ್ರೋ?
ಮನೆಗೆ ಯಾರಾದರೂ ಬಂದ್ರ?
ಇಲ್ಲ.
ಯಾರು ಬರ್ತಾರೆ ಹೇಳಿ? ಬಂದಿದ್ರೆ ನಾನು ನಿಮ್ಗೆ ನೆನ್ಪಿರ್ಲಿಲ್ವಾ?
ನೋಡ, ಉರಿ ಜಾಸ್ತಿ ಉರಿತಿದ್ದ.
ಉರಿ ಕಮ್ಮಿ ಯಾಕೆ ಮಾಡ್ಕೋ ನೀನು? ಕಮ್ಮಿ ಮಾಡ್ತಾ ಉರಿನ, ಉರಿ ಕಮ್ಮಿ ಮಾಡೋ. ಹ್ಞೂ, ನೋಡಲ್ಲಿ ಗ್ಲಾಸ್ ಹಿಡ್ಬಿಟ್ಟು ನೋಡ್ಬಿಟ್ನ.
ನೋಡದ್ನ.
ಗ್ಲಾಸ್ ನೋಡ್ತಾನ.
ಅಯ್ಯೋ, ಇದು ಯಾಕ್ರೋ?
ರತ್ನ, ಇಲ್ಲಿ ಸುಮ್ಕ ಮನಿಕೋ. ಫೋನ್ ಯಾಕಡಿಗೆ?
ಪಾಪ, ಎಣ್ಣೆ ಕಾದೋಯ್ತು.
ನೀನು ಹೋಗ ಕಡೆಗೆ.
ನೀನ್ ಹೋಗು, ಕಲಿ ಇದ್ ಮಾಡಕ್ಕಲ್ಲ.
ಆ ಹುಡುಗಿ ಎಲ್ಲೂ ಕಾಣ್ತಿಲ್ವಲ್ಲ?
ಕೈ ಕೈ
ಗೊತ್ತಾ?
ತಟ್ಟು ಹಾಕು, ಚಿಂತೆ ಮಾಡ್ಬೇಡ. ಒಂದ್ ಎರಡು ಹೋದ್ರು ಚೆನ್ನಾಗೈತವೆ.
ಕೈ ಹಚ್ಕೋಬೇಕು, ನೀರು ಹಚ್ಕೋಬೇಕು.
ನೀರ್ ಹಚ್ಕೋಬೇಕು ಕೈಗೆ. ಕೈಯ ತುದಿ ಬೆಳ್ಳಲ್ಲಿ ಎತ್ಕ ಹಾಕ್ಬೇಕು ಮಗ.
ಬೇಗ ಬೇಗ ತಟ್ಟು ನೀರ. ಅಂಗೈಗೆಲ್ಲ ಎತ್ಕೋಬೇಡ್ದು.
ಅಸ್ತಕ್ಕೆಲ್ಲ ಎತ್ಕೋಬೇಡ್ದು, ತುದಿ ಬೆಳ್ಳಲ್ಲಿ ಎತ್ಕೋಬೇಕು.
ತುದಿ, ಹ್ಞೂ, ಸಾಕು ಬಿಡು.
ಸಾಕಾ?
ಹಾಂ, ಒಸಿನೇ ತಗೋ ಹಿಟ್ಟನ, ಸಾಕು.
ಹಾಕು, ಕೈ ನೀರ್ಗೆ ಹಚ್ಕಪ್ಪ.
ಕೈಗೆ ನೀರು ಹಚ್ಕೋ. ಹ್ಞೂ, ಹಂಗೆ ತುದಿ ಬೆಳ್ಳಲ್ಲಿ. ಹ್ಞೂ.
ಹಾಕು, ಒಂದು ಎರಡು ಹೋದವ ಚೆನ್ನಾಗೈತವೆ.
ಛೇ, ಫೋನ್ ಹಚ್ಕೊಂಡಲ್ಲ
ಹಾ, ಒಂದು ಎರಡು ಹೋದ್ರೆ ನಾನು ನೀನು ತಿನ್ಕವ.
ಅಲ್ಲ ಕಟ್ಕೋಬಾರ್ದು. ಹೋಗ್ತೀನಿ, ಅದೇನು ರೆಡಿ ಮಾಡಕು ಉಟ್ಕೊಂಡು ನಮ್ಮ ಅವ್ವ ಮಗ ಮಾಡ್ತೀವಿ.
ಈ ವಿಡಿಯೋದಲ್ಲಿ ನೋಡ್ತಿದ್ದೀರಲ್ವ, ಎಲ್ಲದರಲ್ಲೂ ಸಪೋರ್ಟ್, ಹೀಗೆ ಸಪೋರ್ಟ್ ಮಾಡಿಕೊಂಡೇ ನನ್ನ ಬೆಳೆಸ್ಕೊಂಡು ಬಂದರು. ಏನೇ ಆಗಲಿ ನಿಂಗೆ ಬರುತ್ತೆ ಮಾಡು ಅಂತ ಸಪೋರ್ಟಿವಾಗಿ ನಿಂತು ಮೂರು ಜನನೂ ಹಾಗೆ ನನಗೆ ಕಲಿಸ್ಕೊಟ್ಟಿದ್ದಾರೆ. ಹಾಗೆ ನಾನು ಬರೋದನ್ನು ಕೂಡ ನಾನು ಯಾರ ಹತ್ರನೂ ನಾನು ಬರುತ್ತೆ ಅಂತ ನಾನು ಶೋಕಿಗೋಸ್ಕರ ಹೇಳ್ಕೊಳ್ಳೋದಿಲ್ಲ. ಬಂದ್ರೂ ಕೂಡ ಬರದೇ ಇರೋ ಥರನೇ ಇರೋದು. ನಾನು ಬರುತ್ತೆ ಅಂತ ಅಂದರೂ ನಾನು ಮಾಡೇ ತೋರಿಸೋದು. ಸೊ ನಾನು ಬರುತ್ತೆ, ನಾನು ಮಾಡ್ತೀನಿ ಅಂತ ಎಲ್ಲ ಮುಂದಕ್ಕೆ ಹೋಗಲ್ಲ.
ಜಲ್ದಿಯೇ ಬಂದು ಎಲ್ಲರೂ ಬಂದು ನಾನು ನೋಡ್ಕೊಂಡು ಹೋಗ್ತೀರಲ್ಲ.
ನೀನ್ ಬಿಡ್ಬೇಕು ಕದ ಎಲ್ಲ. ಕಷ್ಟಕ್ಕೆ ಬರ್ಬೇಡ ನಿಂತು
ಈ ಕೆಂಚ ಏನೋ ಬರುತ್ತೆ ನನಗೆ.
ನೋಡಿಲ್ಲಿ. ಐಕ ಕುರ್ಕುರೆ, ಐಕ ಕುರ್ಕುರೆ.
ಇದ್ಯಾವ್ದು ಪಕ್ಕ ಒಬ್ಳೆ ಇದೆಯೇ?
ಇವ್ರನ್ನ ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಇವರು ನಮ್ಮ ಚಿಕ್ಕಮ್ಮ.
ಮನೆಯಾಗ ಬ್ಯಾರೆ ಯಾರು ಇಲ್ವೇ?
ಚಿಕ್ಕಮ್ಮ ಅನ್ನೋದಕ್ಕೆ ತುಂಬಾ ಬೇಜಾರಾಗುತ್ತೆ.
ಹೂ ನೋಡ್ತಾರೆ, ನೀವು ಒಳ್ಳೆ ಯಾಕೆ ಬೇರೆ?
ಅಂದರೆ ನಮ್ಮಮ್ಮ, ಅಂದರೆ ನಮ್ಮಮ್ಮನ ತಂಗಿ. ಒಂದು ವಿಡಿಯೋ ಹಾಕಿದೆ ಇನ್ಸ್ಟಾಗ್ರಾಮಲ್ಲಿ, ಅಕ್ಕ ನೀವು ಯಾವತ್ತೂ ಬಾಗಿನ ತೊಗೊಂಡಿಲ್ವ, ಇದೇ ಫಸ್ಟಾ, ಯಾಕೆ ಈ ಥರ ಹಾಕ್ಕೊಂಡಿದ್ದೀರಾ ಅಂತ. ನಾನು ಹುಟ್ಟಿದಂಥ ಊರು ನಮ್ಮ ಅಜ್ಜಿ ಊರಲ್ಲೇ ನಾನು ಬೆಳೆದಿರೋದು. ಸೊ ನನ್ನ ಅಮ್ಮ ಇದ್ದಿದ್ದು ಬ್ಯಾಂಗ್ಳೂರಲ್ಲಿ. ನಾನು ಹುಟ್ಟಿದಾಗಿಂದ ಬ್ಯಾಂಗ್ಳೂರಲ್ಲಿ ಇರಲಿಲ್ಲ. ನಾನು ಬೆಳೆದಿದ್ದು ಇವ್ರ ಜೊತೆನೇ, ಅಂದರೆ ಅಜ್ಜಿ ಮಾಮನ ಜೊತೆ. ಅಜ್ಜಿ ಮಾಮ ಆದಮೇಲೆ ನಮ್ಮ ಅಮ್ಮ ಇನ್ನೊಬ್ರು ಇದ್ದಾರೆ, ಅವ್ರನ್ನ ತೋರಿಸ್ಬೇಕು. ಇವಾಗ ಹೆಂಗಿದ್ರು ಹಬ್ಬಕ್ಕೆ ಹೋಗ್ತೀನಿ, ಆವಾಗ ಅವರಿಗೂ ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆವಾಗ ಅವ್ರನ್ನ ತೋರಿಸ್ತೀನಿ. ಆಮೇಲೆ ಇವ್ರ ಹತ್ರ ಬೆಳೆದೆ. ಇವರೇ ನನ್ನ ಜಾಸ್ತಿ ಎಲ್ಲ ನನಗೆ ರಂಗೋಲಿ ಆಗಲಿ ಏನೇ ಆಗಲಿ ನನಗೆ ಇವರೇ ಕಲಿಸ್ಕೊಟ್ಟಿರೋದು. ಸೊ ಇವ್ರನ್ನ ನನಗೆ ನನಗೆ ಮೂರು ಜನನೂ ಒಂಥರ ಏನೋ ಮೂರು ಪ್ರಪಂಚ ಅನ್ನೋದಕ್ಕಿಂತ ಒಂದೇ ಪ್ರಪಂಚ ಮೂರು ಜನನೂ. ನನ್ನ ಹಾಗೆ ಸಾಕಿದ್ದಾರೆ ಮೂರು ಜನನೂ ಅಂತ ಹೇಳಕ್ಕೆ ತುಂಬಾ ಹೆಮ್ಮೆ ಪಡ್ತೀನಿ. ಹಾಗೆ ಮೂರು ಅಮ್ಮಂದಿರಿಗೂ ಒಬ್ಬಳೇ ಮಗಳು ನಾನು. ಅವ್ರಿಗೆಲ್ಲ ಗಂಡು ಮಕ್ಕಳು. ನನ್ನ ಮೂರು ಜನ ಅಮ್ಮಂದಿರ ಅಂದರೆ ಅಕ್ಕ ತಂಗಿಯರಿಗೂ ನಾನು ಒಬ್ಬಳೇ ಹೆಣ್ಮಗಳು ಹುಟ್ಟಿರೋದ್ರಿಂದ ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿ ಸಾಕಿದ್ದಾರೆ. ಹಾಗೆ ಅಷ್ಟೇ ಫ್ರೀಡಮಾಗಿ ಸಾಕಿದ್ದಾರೆ. ನಾನು ಅಂದರೆ ಜೀವ ಅವರಿಗೆ. ಸೊ ನಮ್ಮ ಅಣ್ಣಂದಿರಿಗಿಂತ ನನ್ನ ತಮ್ಮಂಗಿಂತ ಜಾಸ್ತಿ ನನ್ನ ಕಂಡ್ರೆ ಇಷ್ಟ. ಅದು ಏಕೆ ಅಂತ ಅಂದರೆ ನಾನು ಒಬ್ಬಳೇ ಅಲ್ವಾ ಹೆಣ್ಮಗಳು, ಅದಕ್ಕೋಸ್ಕರ.
ಒತ್ಕೊಂಡತ್ತೆ. ನನ್ಗೆ ಕುತ್ಕೊತೀನಿ, ಬರ್ತಿಲ್ಲ ಅದು. ಅವ್ನು ಕೊಟ್ ಅಮಿತ್ ನೀನು.
ನಾನು ಅಮುಕ್ತೀನಿ, ಹೋಗು, ಅದು ಇದು ಮಾಡ್ಕೊಡು.
ಒತ್ಕೊಡ್ತೀನಿ ಕೊಡು.
ಇಷ್ಟೆಲ್ಲ ವೆರೈಟಿ ತಿಂಡಿ ನಿಮ್ಮ ಮನೇಲೂ ಮಾಡ್ತಾರಾ ಅಂತ ದಯವಿಟ್ಟು ಕಾಮೆಂಟ್ ಮಾಡಿ. ಹಾಗೆಯೇ ಫಸ್ಟು ಕಜ್ಜಾಯ ಮಾಡಿದ್ವಿ, ಆಮೇಲೆ ಕರ್ಜಿಕಾಯಿ ಮಾಡ್ತಾಯಿದ್ದೀವಿ. ಇವಾಗ ಕರ್ಜಿಕಾಯಿ ಮಾಡಬೇಕು. ನೆಕ್ಸ್ಟು ಆಮೇಲೆ ಏನು ಪೂರಿ, ಆಮೇಲೆ ಚಕ್ಲಿ, ನಿಪ್ಪಟ್ಟು ಎಲ್ಲ ಮಾಡ್ತೀವಿ. ಸೊ ನೀವು ಹೀಗೆ ಪಕ್ಷಕ್ಕೆಲ್ಲ ಮಾಡ್ತೀರಾ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಏಕೆಂದರೆ ನೀವು ಮಾಡ್ತೀರೋ ಇಲ್ವೋ ಅಂತ ನನಗೆ ನೀವು ವೀಡಿಯೋ ನೋಡೋಕ್ಕಾಗಲ್ಲ, ಬಟ್ ನಿಮ್ಮ ಕಮೆಂಟ್ ಸೆಕ್ಷನ್ನಿಂದನಾದರೂ ಗೊತ್ತಾಗುತ್ತಲ್ವ, ಅದಕ್ಕೋಸ್ಕರ ಕಮೆಂಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ.
ಅಲ್ಲಿ ಕುಳಿತುಕೊಂಡು ಕಡುಬು ಮಾಡೋಣ.
ಬಾರೆ. ಬಾಯಿ ತುಂಬಾವೆ, ಬಾಯಿ ತುಂಬಾವೆ.
ಓ, ನನಗೆ ಹಸಿತಿಲ್ಲ.
ಹ್ಞೂ, ಅದೇ ಹಸ್ತಿದ್ಯಾ ಇಲ್ವೋ ಅಂತ ಕೇಳ್ತು ನಾನು.
ಈ ಬಾರಿ ಲಕ್ಷ್ಮೀ ಬೇಗ ಮಾಡೋಣ, ಸರಿನಾ?
ಬಾಯಿ ಹಾಕ್ಯಾವೆ ಅಲ್ಲಿ.
ಎಲ್ಲರ ನಂತರ ಇಲ್ಲಿ ಗಜಲ್ಸ್.
ಅವಳ ಹೂವ ಅಂತ ರೋಡ್ ಬಂದು.
ಕಲ್ಯಾಣ್ ಯಾರು ಅಂತ ಗೊತ್ತಿಲ್ಲದೆ ಸಾಯೋಕ್ಕಿಂತ ಕಲ್ಯಾಣ್ ಯಾರು ಅಂತ ಗೊತ್ತಿದ್ದು ಸಾಯೋದು ಈಸಿ ಅಲ್ವಾ?
ಬಾರ್ದು ಅನ್ನ ಕೊಡ್ತಾಯಿ.
ಹೌದು ನಂದಿನಿ, ಆ ಕಲ್ಯಾಣಿ ಬಂದಿರೋದು ಇಲ್ಲಿ ಜೀವನ ಹುಡ್ಕೊಂಡಲ್ಲ, ಸಾವನ್ನ ಹುಡ್ಕೊಂಡು. ನೀನೇನು ಯೋಚನೆ ಮಾಡ್ಬೇಡ, ಸರಿಯಾದ ಟೈಮಲ್ಲಿ ಆ ಕಲ್ಯಾಣಿನ ಮುಗಿಸ್ಬಿಡೋಣ. ಇಷ್ಟು ವರ್ಷ ಹೆಂಗಿದ್ದಾಳೆ ಏನಿದ್ದಾಳೆ ಅಂತ ಆಸೆಯಿಂದ ಬದುಕ್ತಾ ಇದ್ರು. ಆದ್ರೆ ಕಲ್ಯಾಣಿ ಸತ್ತೋಗ್ಬಿಟ್ರೆ ಅವರು ಆಸೆ ಪಡೋದಕ್ಕೆ ಯಾವ ದಾರಿನೂ ಉಳಿದಿರಲ್ಲ.
ಹೋಗಿ ನಿಂತ್ಕೊ, ಒಂಚೂರು ಬರ್ತೀನಿ. ಫೋನ್ ತಗೊಂಡು ಓಮೆ ಅಂತ ಬರ್ತೀರಾ ನೀನು?
ಕಲ್ಯಾಣಿ ಸತ್ರೆ ಆ ಮರುಕ್ಷಣನೇ ನಿನ್ನೆ ವಾರಸುದಾರರನ್ನಾಗಿ ಮಾಡ್ಬೇಕು, ಪ್ರಪಂಚಕ್ಕೆ ಗೊತ್ತಾಗೋ ರೀತಿ ಮಾಡ್ಬೇಕು. ಆಗ ಪೃಥ್ವಿ ಕೂಡ ನಿನ್ ಸ್ವಂತ ಆಗ್ತಾನೆ. ಹೌದು ನಂದಿನಿ, ನೀನ್ ದಾರಿ.
ಗಣೇಶ ನಂಗೆ ನಳಿನ ಹಂಗಂದ್ಲಂತಲ್ಲಿ ಅರ್ಕೆರೆ ಅವನಿಗೆ ಕೇಳು ಎಲ್ಲ ಹೊಡ್ಕೊಬಿಟ್ಟು ಹೊಡ್ಕೊಬಿಟ್ಟು ಕರ್ಕೊಂಬಂದು ಬಂದ ಬಾಕ್ಸ್ ತುಂಬಕ್ಕೆ
ಏನಕ್ಕೆ ಕಾಲು ಆ ಹುಡುಗ ಮಂಡಿ ನೋಕನ.
ಏನ?
ಮಾಡಿರೋ ಮಾಡಿರೋ ತಿಂಡಿಗಳ
ಕೇಳು, ಅಪ್ಪನ ಮದುವೆ
ಹ್ಞೂ
ಬಾಕ್ಸ್ ತುಂಬಬೇಕು. ಅದಕ್ಕೆ
ಮದುವೆ
ಏನಿಲ್ಲ ಕಣ, ಅರ್ಕೆರೆ ಅವನ ಚಿಕ್ಕಿರುಂಡೆ ಮಾಡ
ಅಪ್ಪ ನಿನ್ ಮದುವೆ
ಬರ್ತಾ ಇದ್ದಾ?
ಓ ಬಾ ಮತ್ತೆ.
ನಾಳೆ ಹೇಳಿದ್ರೆ ಕೇಳ್ತೀನಿ.
ಹೇಳೈತಲ್ಲ ಬಾ. ಸುಪ್ರೀಂ ನಾಳೆ ಬರ್ತಾರೆ ಕಣ, ಸ- ಭಾನುವಾರ ನಾಳೆ ಹೋಗಿದ್ದು. ನೀನು ಕರ್ಕೊ ಹೋದ್ರೆ ರಾಂಗ್ ಕರ್ಕೋಗಿ ಡ್ರಾಪ್ ಮಾಡಿ ಅಲ್ಲೇ ಕರ್ಕೊ ಬರ್ಲಿ ಹೇಳು. ನಿನ್ ಕೆಲಸ ನಿನ್ ಕೆಲಸದಾಗ ಇಸ್ಕೋಬೇಕು ಅಂತಂದ್ರೆ ಕರ್ಕೋಗಿ ರಂಗಸಮುದ್ರಕ್ಕೆ ಕೆಲಸ ಆದಕ್ಕೆ ಕರ್ಕೊಬಂದು ನಿನ್ ಕೆಲಸ ಮಾಡಿಸ್ಕೋಬೇಕು ಅಂತ ಹೇಳು.
ಏನು?
ಮಾಡಿಯ ಟೈಮಿಂಗ್ಸು ಬಸ್ಗಳು ಕ್ಯಾನ್ಸಲ್ ಆಗೋದಿಲ್ಲ ಆ ಟೈಮಿಂಗ್ಸ್ಗೆ.
ಓಡು ಮಾಮ, ನೀನು ಓಡು.
ಹಾಂ, ನಾನು ಎಲ್ಗೋನೆ?
ಕರ್ಕೊಂಡು ಹೋಗು ನೀನು ಮಮ್ಮ, ನೋಡಲ್ಲಿ.
ಅವ್ವ ಇಲ್ಲೇ ಇರ್ಲಿಯಾ?
ನೀನು ನೀನು ಹ್ಞೂ, ಅವಳು ಕರ್ಕೊ ಕರ್ಕೊ ಬರ್ಬೇಕು ಅನ್ನಲ್ಲ, ನೀನು ಕರ್ಕೋಗು ಮಾವ ಅಂದ.
ಸರ್ಸವ ಇಲ್ಲೇ ಇರ್ಲಿ. ಮಾವನ ಹೋಗುವಂತಿದ್ಯಾ?
ಸಸಮ್ಮ ಇಲ್ಲೇ ಇಲ್ಲಿ.
ಯಾ
ಸರ್ಸಮ್ಮ ಇಲ್ಲೇ ಇರಲಿ.
ಇನ್ನೇ
ತೆಗ್ದನಿಕ ಬಿಡು, ಅದ್ರಿಂದ ಅದು ಎಲ್ಲ ಒಂದೇ ಸಾರಿ ಬಂದಕ್ಕನ.
ನುಪ್ಪಿಟ್ಗೆ ಆಯ್ತಾ? ಇದೇ ಅನ್ನ ಹಾಕ್ತಾ ಇದ್ದೀರಾ ಕುಕ್ಕರಲ್ಲಿ ರೇ? ಕಾಯ ನುಪ್ಪಟ್ಟು ಚಕ್ಲಿ ಫಿನಿಶ್ ಆಗಿದೆ. ನಮ್ಮನೆ ಸ್ಥಿತಿ ನೋಡಿ.
ಇಲ್ಲ, ಇವ್ರು ಹೇಳ್ತಿರೋದು ನಿಜಾನೇ. ನನ್ನ ಈ ಜಾಗನ ಇವ್ರಿಗೆ ಮಾರ್ಬಿಟ್ಟೆ.
ನುಪ್ಪಟ್ಟಿಗೆ ರೆಡಿ ಆಗ್ತಾ ಇದೆ ಗೈಸ್.
ಯಾರ್ಯಾರು ಬರ್ತೀಯ ಏಳು ಅಂತಿದ್ಯಾ ನೀನು?
ಯೋ ಯೋ ಏನಾರು.
ಅಲ್ಲ, ಹಿಂದಿನ ಕಾಲದಲ್ಲಿ ಹೋಗಿದ್ದೀನಿ, ಯಾವಾಗ ಬಂದ್ರು ತಗೊಂಡ್ಬಂದಿದ್ದೀನಿ ಒಂದು
ಕೈ ತೊಳೆದು ಮುಟ್ಟಿ ಅರ್ಥ ನೋಡ್ಮಾ. ಹಾಂ, ಕೈ ತೊಳ್ಕೊಬರಲ್ವಾ? ನೀನು ಮುಟ್ಟಿ ಬಿಟ್ಕೊಡ್ತೀರ?
ಏ ಸಿಲಿಂಡರ್ ತೊಳ್ಕೊ ಬರ್ನಿಲ್ವಾ?
ಅಲ್ಲ, ನೋಡ್ತೀನಿ ಅಂತ ಎಲ್ಲಿ ಅದು.
ಕೊಟ್ಬಿಟ್ಟು ಬಂದಿರ್ತಾರೆ, ಓದಿದ್ದು ಕಳ್ಸಿರ್ತಾರೆ ಅಷ್ಟೇ.
ಅಂಗೈನಷ್ಟು ಎತ್ಕೊಂಡು ಏ ನುಣ್ಣಕ್ಕೆ ಎತ್ಬೇಕಾ? ಸೂರ್ಯನ ಅಳತೆ.
ನೀನೇನು ಮಾತಾಡ್ಲಿಲ್ಲೇನಪ್ಪ?
ನೀನು.
ಎದುರುಗಡೆ ಅತ್ತಿಗಿರುವಾಗ ಏನಂತ ಮಾತಾಡ್ಲಿಕ್ಕೆ?
ನೀನ್ ಮಾಡುವಾಗ ಸರಿಯಾಗಿತ್ತು, ಕಂಟಾಗಾಯ್ತು.
ಒಂಬತ್ತು ಎಂಟು ಐದು ಆರು ಆರು ಮೂರು ಏಳು. ಈ ಮನೆ ಸೊಸೆನಮ್ಮ ನೀನು, ಈ ಮನೆ ಸೊತ್ತು.
ವಾ, ಒಂದು ಆಗಿಲ್ಲ. ಇವ್ರು ಕಣ್ಣು ಮಾಡು.
ನಮ್ಗೆ ಈಗಾಗಿರೋದ್ರ ಬಗ್ಗೆ ಖಂಡಿತ ಬೇಜಾರಿಲ್ಲ. ನೀನೇನು ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ. ಹಣೆ ಬರಕ್ಕೆ ಹೊಣೆ ಯಾರು ಅನ್ನೋ ಹಾಗೆ ಇದಕ್ಕೆಲ್ಲ ನೀನೇನಮ್ಮ ಮಾಡಕ್ಕಾಗ. ಜೀವನ ಅಂದ್ಮೇಲೆ ಹೀಗೆಲ್ಲ ಏಳು ಬೀಳು ಇದ್ದಿದ್ದೆ.
ಬಿಡು ಬಿಡು, ಹಾಕ್ಬೇಡ.
ಇದಕ್ಕೆಲ್ಲ ನೀನ್ ತಲೆ ಕೆಡಿಸ್ಕೋಬೇಡ.
ಪಾಪ ನೀನು ಅತ್ತ ಹೋಗು, ನೀನು ಬರ್ಬೇಡ.
ಎಷ್ಟೇ ಆಗ್ಲಿ ಸಾವನ್ನೇ ಗೆದ್ದು
ನೀನೇ ಹೊಂಟೋದ್ರೆ ಚಂದ ತಗ.
ಅದೇ
ನೀನೇ ಹೊಂಟೋಗು.
ಬಂದಿರೋಳು ನೀನು.
ಅದೇನು ನಿಜ. ಅದ್ ಕಾಯ್ತಿತ್ತಲ್ಲಿ.
ಅದಕ್ಕಾದ್ರೂ ನಿನಗೆ ಆರತಿ ಮಾಡ್ಲೇಬೇಕು. ಹೋಗ್ ತಗೊಂಡ್ ಬಾ.
ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ, ನೀವು don't worry.
ಆದಷ್ಟು ಬೇಗ ನಾವು ಬದಲಾಗಬೇಕು. ಎಷ್ಟು ಬೇಗ ಆಗುತ್ತೋ ಅಷ್ಟು ಒಳ್ಳೆಯದು.
ವಾ, ಏನು?
ಫೈನಲಿ ಇಷ್ಟೇ ಇರೋದು, ಇನ್ನಿಷ್ಟ ಆಗಿದೆ. ಇನ್ನಿಷ್ಟು ಇದು ಪೂರಿಗೆ. ಮಕ್ಕಳು ಆಟ ಆಡ್ತಿದ್ದಾರೆ. ಬೇಡ ಅಯ್ಯೋ ಪ್ರಜ್ಞಾ.
ಆದ್ಮೇಲೆ ನನ್ನ ಮನಸ್ಸು ಒಂದಾಗುತ್ತಾ
ಸೊ ಫೈನಲಿ ಎಲ್ಲ ಮುಗೀತು ಗೈಸ್. ನೋಡಿ ಎಷ್ಟು ಟೈಮ್ ಆಗಿದೆ,
ಇಲ್ಲ ದೂರ ಆಗ್ಲೇಬೇಕು ಅನ್ಸುತ್ತಾ ಅಂತ ಅರ್ಥ ಮಾಡ್ಕೊಂಡು ಅದ್ರ ಪ್ರಕಾರ ಗಟ್ಟಿ ನಿರ್ಧಾರ ತಗೊಳ್ಳೋದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಹನ್ನೊಂದು, ಅಯ್ಯೋ ಹನ್ನೊಂದು ಗಂಟೆಗೆ ಇನ್ನು ಐದು ನಿಮಿಷ ಇದೆ. ಸೊ ಫೈನಲಿ ಎಲ್ಲ ಮುಗ್ದು ಎಲ್ಲ ಮಲ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ಸೊ ಇವ್ರು ಇನ್ನೂ ಎತ್ತಿಕ್ಕಾಗ ಎತ್ತಿಡ್ತಾ ಇದ್ದಾರೆ. ನನಗೆ ಬ್ಯಾಕ್ ಪೈನ್ ಆಯಿತು, ಸೊ ಅದಕ್ಕೋಸ್ಕರ ಕೂತ್ಕೊಂಡೆ.
ಸೊ ಫೈನಲಿ ನೋಡಿದ್ರಲ್ವ ಗೈಸ್, ಎಲ್ಲ ಮುಗೀತು. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನೋಡಿ, ಹನ್ನೊಂದು ಗಂಟೆ ಆಗಿದೆ, ಇನ್ನೂ ಮಲಗಿಲ್ಲ ಇವರು, ನನ್ನ ಜೊತೆನೇ ಇದ್ದಾರೆ. ಸೊ ನನಗೆ ಬ್ಯಾಕ್ ಪೇನ್ ಆಯಿತು, ಅದಕ್ಕೋಸ್ಕರ ಕೂತ್ಕೊಳ್ಳೋದಕ್ಕೆ ಬಂದೆ, ಅವರೆಲ್ಲ ಎತ್ತಿಡ್ತಿದ್ದಾರೆ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡೋಣ ಅಂದ್ಕೊಂಡೆ. Thank you so much ಹೀಗೆ ನನ್ನ ಕೊನೆಯವರೆಗೂ ವೀಡಿಯೋ ನೋಡೋದಕ್ಕಾಗಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much, bye bye. ಹನ್ನೊಂದು ಗಂಟೆ ಆಗಿದೆ ನೋಡಿ ಹೆಂಗಿದ್ದೀನಿ ನಾನು. ಬಾಯ್ ಮಾಡಿಬಿಡಲ್ಲಿ, ಬಾಯ್ ಬಾಯ್ ಮಾಡು, bye
Bye.
<laughs> bye. Thank you so much, bye bye.